ಖಂಡಿತ ಆಗುತ್ತೆ ಅಣ್ಣ. ಒಂದು ಕಾಮಿಡಿ ರೋಲ್ನೇ ಪ್ಲೇ ಮಾಡ್ತಾ ಇರೋ ಸಂತು ಇನ್ನೊಂದು ಡಿಫ್ರೆಂಟ್ ರೋಲ್ನ ಪ್ಲೇ ಮಾಡ್ಬೋದು, ಅವನಿಗೂ ಒಂದು ಹೊಸ ಪಾತ್ರವನ್ನ ಕೊಟ್ಟು ಆಕ್ಟ್ ಮಾಡಿಸ್ಬೋದು ಅಂತ ನಿರ್ದೇಶಕರಿಗೆ ಇದೊಂದು ಒಳ್ಳೆ ಇದಾಗುತ್ತೆ ಅಣ್ಣ, ಒಳ್ಳೆ ಸಿನಿಮಾ ಆಗುತ್ತೆ. ನನ್ನ ಲೈಫ್ ಇದೊಂದು ಸಿನಿಮಾ ಒಂದು ಒಳ್ಳೆ ಸರ್ಪ್ರೈಸ್ ಆಗುತ್ತೆ ಅಣ್ಣ ಇದು ಈ ಸಿನಿಮಾ ರಿಲೀಸ್ ಆದ್ಮೇಲೆ.
ಇಡೀ ಸಿನಿಮಾದಲ್ಲಿ ನೀವೆಷ್ಟು ಕ್ಯಾರಿ ಆಗ್ತದೆ, ಇಡೀ ಸಿನಿಮಾ ಪೂರ್ತಿ ಇರ್ತದೆ ಹೇಗೆ?
ಅಣ್ಣ, ಇಡೀ ಸಿನಿಮಾದಲ್ಲಿ ಹೀರೋ ಎಲ್ಲಿರ್ತಾರೆ ಅಲ್ಲೇ ಇರ್ತೀನಿ ಅಣ್ಣ.
ಓ,
ಅವ್ರು ಫಸ್ಟ್ ಈ ಏಜಲ್ಲಿ ಇರಲ್ಲ, ಇನ್ನೆಲ್ಲ 17ರಲ್ಲಿ ಇರಲ್ಲ ಅಣ್ಣ, 30ರಲ್ಲಿ ಇರ್ತೀನಿ ಏನೋ ಅನ್ಸುತ್ತೆ.
ಇದು ಯೂಸ್ ಮಾಡೋಕ್ಕೆಲ್ಲ ಆಗಲ್ಲ ಬಿಡಿ, ವೆಯ್ಟ್ ಲೂಸ್ ಮಾಡ್ಬೇಕಾಗ್ತದೆ.
22ರಲ್ಲಿ. ಏನಣ್ಣ ಈಗಲೂ ಅಣ್ಣ ಎಷ್ಟೋ ಸ್ಲಿಮ್ ಆಗಿದ್ದೀನಿ. ಇಲ್ಲಣ್ಣ, ಆ ಒಂದು ಕ್ಯಾರೆಕ್ಟರ್ ಕಂಟಿನ್ಯೂಸ್ ಆಗಿ ಅವ್ರ ಜೊತೆ ಇರ್ತೀನಿ ಅಣ್ಣ. ಅದರಲ್ಲಿ ಒಂದು ಸಾಫ್ಟ್ ಆಗಿ, ಒಂದು ಲವಲವಿಕೆಯಿಂದ, ಒಂದು ಆತ್ಮೀಯ ಗೆಳೆಯ, ಒಂದು ಬೆಸ್ಟ್ ಫ್ರೆಂಡ್ ಹೆಂಗಿರ್ತಾನೆ ಆ ಥರ ಇರ್ತೀನಿ ಅಣ್ಣ ಅವ್ರ ಜೊತೆ. ಆ ಕಷ್ಟ ಸುಖದಲ್ಲಿ ಎಲ್ಲದರಲ್ಲೂ ಜೊತೆಲಿ ಇರ್ತೀನಿ ಫುಲ್.
ಆದರೆ ಬೇರೆ ಕಾಮಿಡಿ ಆ ಥರದ್ದೇನೋ ಕ್ಯಾರಿ ಮಾಡಲ್ಲ ನಿಮ್ಮದು ಕಾಮಿಡಿ ಆ ಥರದ ಪೋರ್ಷನ್ ಏನು ಬರಲ್ಲ ಅಂತ.
ಏನಣ್ಣ? ಅಣ್ಣ, ಅದೇ ಕಾಮಿಡಿ ಮಾಡ್ಕೊ ಹೋಯ್ತಾ ಇರ್ತದೆ ಅಣ್ಣ ಸೀನೆ. ಅವ್ರು ಅದೇ ತರ ನೀನ್ ಕಾಮಿಡಿ ಮಾಡ್ಬೇಡ, ನಾನು ಮಾಡಿಸ್ತೀನಿ, ನಾನು ಹೇಳ್ದಾಗ ಮಾಡ್ಕೋ ಹೋಗು ಅಂದ್ರು. ಹಂಗೆ ನಾನು ನಿಂತ್ಕೊಂಡಿದ್ದೀನಿ, ಅದು ಕಾಮಿಡಿಯಾಗಿ ಹೋಯ್ತಾ ಇರ್ತದೆ. ಕಾಮಿಡಿ ಸೀರಿಯಸ್ ಆಗಿ ಹೋಯ್ತಾ ಇರ್ತದೆ. ಅವ್ರ ಹತ್ರ ನಾನು ಅಳ್ತೀನಿ, ಅವ್ರ ಹತ್ರ ನಾನು ನಗ್ತೀನಿ. ಅದು ಕಾಮಿಡಿ ಆದ್ರೆ ಆ ಕಾಮಿಡಿ ಜೊತೆ ನಾನು ಇರ್ತೀನಿ ಅಣ್ಣ.
ದೀಕ್ಷಿತ್ ಅವರೇ, ದಿಯಾದಿಂದ KTM ತನಕ.